ಹಾಸನ ಪೆನ್ಡ್ರೈವ್ ಪ್ರಕರಣದ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಆಗ್ರಹ ಮಾಡಿದೆ. ಪ್ರಜ್ವಲ್ ರೇವಣ್ಣ ತಮ್ಮ ವಿಕೃತ ಮನಸ್ಸಿನಿಂದ ಮಹಿಳೆಯರ ಮಾನಹಾನಿಗೆ ಕಾರಣವಾಗಿದ್ದಾನೆ. ಈತನನ್ನು ತೀವ್ರವಾದ ಶಿಕ್ಷೆಗೆ ಒಳಪಡಿಸಿ ಮಹಿಳೆಯರಿಗೆ ಹಾಗೂ ಸಮಾಜಕ್ಕೆ ಒಂದು ಸಂದೇಶ ರವಾನಿಸಬೇಕು ಎಂದು ಮಂಡ್ಯದಲ್ಲಿ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್ ಆಗ್ರಹಪಡಿಸಿದ್ದಾರೆ. ಕಳೆದ ಕೆಲವು ದಿನಗಳಿಂದ ರಾಜ್ಯದಲ್ಲಿ ಕಾನೂನು ವ್ಯಾಪ್ತಿಯಲ್ಲಿ ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ನೊಂದ ಮಹಿಳೆಯರಿಗೆ ನ್ಯಾಯ ಕೊಡಿಸಬೇಕು. ಸರ್ಕಾರ ಈಗಾಗಲೇ SIT ರಚನೆ ಮಾಡಿರುವುದನ್ನು ಅಭಿನಂದಿಸುತ್ತೇವೆ. ವರದಿಯ ಆಧಾರದ ಮೇಲೆ ಇವನನ್ನ ಸಾರ್ವಜನಿಕ ಜೀವನದಿಂದ ವಜಾಗೊಳಿಸಬೇಕು. ಈ ರೀತಿ ಮನಸ್ಥಿತಿ ಇರುವ ಈತನ ಎಲ್ಲ ಹಗರಣಗಳು ಹೊರಗೆ ಬರಬೇಕು. ಮಹಿಳೆಯರ ವಿಡಿಯೋ ಹರಿಬಿಟ್ಟಿರುವ ಅವರ ವಿರುದ್ಧವೂ ಸೂಕ್ತ ಕ್ರಮವನ್ನ ನಡೆಸಿ ಕಾನೂನು ರೀತಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ನೀಡಬೇಕೆಂದು ಒತ್ತಾಯಿಸಿದರು. ಗೋಷ್ಠಿಯಲ್ಲಿ ಅಂಜನಾ
ಒಂದು ಏನು ಪೆನ್ ಡ್ರೈವ್ ಹಗರಣ, ಈಗಾಗಲೇ ದೇಶಾದ್ಯಂತ ಸದ್ದು ಮಾಡ್ತಾ ಇರುವಂಥ ಪೆನ್ ಡ್ರೈವ್ ಹಗರಣದ ವಿಚಾರ. ಮಾನ್ಯರೇ, ಈ ಒಂದು ಪೆನ್ ಡ್ರೈವ್ ಹಗರಣ ಅನ್ನೋದು ಇಡೀ ದೇಶದಲ್ಲೇ ಒಂದು ಸಂಚಲನ ಮೂಡಿಸಿದೆ. ಯಾವ ಒಂದು ದೇಶದಲ್ಲೂ ಈ ಥರದೊಂದು ಹಗರಣ ನಡೆದಿದ್ದು ಇರಲಿಲ್ಲ ಅಂಥ ಒಂದು ದೊಡ್ಡ ಹಗರಣ. ದಯಮಾಡಿ ಈ ವಿಚಾರವಾಗಿ ನಮ್ಮ BJP ಮತ್ತು JDS ಅಂಗಪಕ್ಷದ ಅಭ್ಯರ್ಥಿ, ಈಗಾಗಲೇ ಅಭ್ಯರ್ಥಿ ಆಗಿದ್ದರು, ಎಲೆಕ್ಷನ್ಸು ಮುಗ್ದೋಯ್ತು, ಜರ್ಮನಿಗೂ ಅವರು ಹೊರಟೋಗಿದ್ದಾರೆ. ಅವರು ಮಾಡಿರುವಂಥ ಈ ಒಂದು ಏನು 2982 ಕ್ಲಿಪ್ಪಿಂಗ್ಸ್ ಇರುವಂಥ ಈ ಒಂದು ಏನು ಪೆನ್ ಡ್ರೈವ್ ಹಗರಣ, ಇದು ನಿಜವಾಗ್ಲೂ ಇದು ಜನ ಕುಲ, ಮನುಜ ಕುಲ ಅಂತ ಏನು ಹೇಳ್ತೀವಿ ನಾವೆಲ್ಲ, ಒಂದು ತಲೆ ತಗ್ಗಿಸುವಂಥ ವಿಚಾರ. ಮನುಷ್ಯ ಮಾಡುವಂಥ ಕೆಲಸ ಅಲ್ವೇ ಅಲ್ಲ ಇದು. ಹಾಗಾಗಿ ಆ ಮನುಷ್ಯನ ಆತ ಎಲ್ಲೇ ಅಡಗಿದ್ರು, ಇವತ್ತು ಅವರೇನೋ ಜರ್ಮನಿಯಿಂದ ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದಾರೆ ಅನ್ನೋವಂಥ ವಿಚಾರ ಪ್ರಜಾವಾಣಿಯಲ್ಲಿ ಬರ್ತಾ ಇದೆ. ಹಾಗಾಗಿ ಬಂದಿದ್ದು ನೋಡ್ದಂಗೆ ನೆನಪು. ಹಾಗಾಗಿ ಅವ್ರು ಯಾವುದೇ ದೇಶದಲ್ಲಿ ಅಡಗಿದ್ರು ಅವ್ರನ್ನ ಹಿಡ್ಕೊಂಡು ಬಂದು ಸೂಕ್ತವಾದಂಥ ಶಿಕ್ಷೆನ ನೀಡಿ ಒಂದು ಏನು ಒಂದು ಮಾದರಿಯಾದಂಥ ಒಂದು ಉತ್ತರನ ಕೊಡಬೇಕು ಜನಕ್ಕೆ ಅನ್ನೋದನ್ನು ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅವ್ರು ಏನು ಒಂದು ಹೆಣ್ಮಕ್ಳನ್ನ ಬಲವಂತವಾಗಿ ಉಪಯೋಗಿಸ್ಕೊಂಡಿದ್ದಾರೋ ಅದು ನಿಜವಾಗ್ಲೂ ಅಮಾನವೀಯವಾದಂಥ, ಅಮಾನುಷವಾದಂಥ ಒಂದು ಕೃತ್ಯ. ಈ ಕೃತ್ಯ ನಡಿಬಾರ್ದು. ಅದರಲ್ಲಿ ಎಷ್ಟೊಂದು ಹೆಣ್ಮಕ್ಳು ಎಲ್ಲ ಅಧಿಕಾರಿಗಳಿದ್ದಾರೆ, ಮತ್ತು ಮನೆ ಕೆಲಸದ ಹುಡುಗಿಯರಿದ್ದಾರೆ, ಅಂಗನವಾಡಿಯವರಿದ್ದಾರೆ. ಕ್ಲಾಸ್ 1ಇಂದ ಮತ್ತು ಸಣ್ಣ ಒಂದು ಕ್ಲಾಸ್ 4 ಅಲ್ಲಿವರೆಗೂ ಅಂಥ ಹೆಣ್ಮಕ್ಳನ್ನ ಇವರು ಈ ರೀತಿ ನಡೆಸ್ಕೊಂಡಿದ್ದಾರೆ ಅಂದರೆ ಹಾಸನಲ್ಲಿ ಏನು ನಡೀತಾ ಇದೆ? ನಿಜವಾಗಿಯೂ ಹಾಸನಲ್ಲಿ ಪ್ರಜಾಪ್ರಭುತ್ವ ಇದೆಯಾ? ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಈ ಥರದ್ದೆಲ್ಲ ನಡೀತಿತ್ತಂತೆ. ಚೆನ್ನಾಗಿರೋ ಹೆಣ್ಮಕ್ಳಿದ್ರೆ ಅವ್ರನ್ನ ಮನೆ ಒಳಗೆ ಯಾರಾದರೂ ಈ ಥರ ಪಾಳ್ಯಗಾರರು ಅಂತ ಏನು ಹೇಳ್ತಾರೆ, ಅದು ಪಾಳ್ಯಗಾರಿಕೆ ನಡೀತಾ ಇರ್ಬೋದು ಹಾಸನಲ್ಲಿ ಅಂತ ನಮ್ಮ ಅಭಿಪ್ರಾಯ. ಯಾಕಂದರೆ ಹಿಂದೆ ಪಾಳ್ಯಗಾರರು ಪೀರಿಯಡಲ್ಲಿ ಚೆನ್ನಾಗಿರೋ ಹೆಣ್ಮಕ್ಳಿದ್ರೆ ಅವ್ರನ್ನ ರೋಡಲ್ಲಿ ಓಡಾಡೋಕೆ ಬಿಡ್ತಿರ್ಲಿಲ್ವಂತೆ, ಅವ್ರೇನೋ ಕರ್ಕೊಂಡೋಗಿ ಏನೋ ಮಾಡಿಬಿಡ್ತಾರೆ ಹಾಗೆ ಹೀಗೆ ಅಂತ ಹೇಳಿ. ಆದರೆ ಅದು ಈಗ 20ನೇ ಶತಮಾನದಲ್ಲಿ ನಿಜವಾಗ್ಲೂ ಮನುಷ್ಯರು ತಲೆ ತಗ್ಗಿಸುವಂಥ ವಿಚಾರ. 20ನೇ ಶತಮಾನದಲ್ಲಿ ಈ ಥರ ನಡೀತಾ ಇದೆ ಅಂದ್ರೇ ಅದು ಭಾಳ ಅನ್ಯಾಯ. ಈ ಥರ ಕೆಲಸ ಮಾಡಿರುವಂಥ ಫ್ಯಾಮಿಲಿ, ಎಂಥ ದೊಡ್ಡ ಫ್ಯಾಮಿಲಿ, ಒಬ್ಬ ಪ್ರಧಾನಮಂತ್ರಿ ಆಗಿದ್ದಂಥವ್ರು, 2 ಸತಿ ಚೀಫ್ ಮಿನಿಸ್ಟರ್ ಆಗಿದ್ದಂಥವ್ರು ಅವ್ರ ಮನೇಲಿ ಇದ್ದವರು, ಇಂಥ ಫ್ಯಾಮಿಲಿಲಿ ಇಂಥ ಅಮಾನುಷ ಕೃತ್ಯ ನಡೀತಿದೆ ಅಂದರೆ ನಿಜವಾಗ್ಲೂ ಅದು ನಂಬಕ್ಕೆ ಆಗೋದೇ ಇಲ್ಲ. ಅವ್ರ ತಂದೆ ರೇವಣ್ಣನವ್ರು ಹೇಳ್ತಾರೆ, ಇದು 5 ವರ್ಷದ ಹಿಂದಿನ ಕೃತ್ಯ. 5 ವರ್ಷದ ಹಿಂದಿಂದಾರೋ ಆಗಿರಲಿ, 10 ವರ್ಷದ ಹಿಂದಿಂದಾರೋ ಆಗಿರಲಿ, ನಡೆದಿರೋದಂತೂ ನಿಜ. ಹಂಗಿದ್ರೆ ಇವ್ರಿಗೆ 5 ವರ್ಷದ ಹಿಂದೆನೇ ಗೊತ್ತಿತ್ತು ಅಂದಮೇಲೆ ಇವ್ರನ್ನ ಕ್ಯಾಂಡಿಡೇಟ್ ಯಾಕೆ ಮಾಡಿದ್ರು? ಇಂಥ ಒಬ್ಬ ಮನುಷ್ಯ ನಮಗೆ ಜನನಾಯಕನಾಗಿ ಇರ್ಬೋದಾ? ಅದು ನಮ್ಮ ಪ್ರಶ್ನೆ. ಜನನಾಯಕನಾಗಿ ಮಾಡ್ಬೋದಾ? ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಉಪ್ಪು ತಿಂದವನು ನೀರು ಕುಡಿಲೇಬೇಕು, ನೀರು ಕುಡೀಲಿ ಬಿಡಿ, ಉಪ್ಪು ತಿಂದಿರೋರು ನೀರು ಕುಡಿಲಿ ಬಿಡಿ. ಹಂಗಂದ್ರೆ ಏನರ್ಥ? ಹಂಗಂತ ಹೇಳ್ಬಿಟ್ಟು ಮುಚ್ಕೊಂಡ್ಬಿಡ್ಬೋದಾ? ಕ್ಯಾನ್ವಾಸಲ್ಲಿ ಹೇಳಿದಾರೆ, ಇವನು ರೇವಣ್ಣನ ಮಗ ಅಲ್ಲ, ಇವನು ನನ್ನ ಮಗನೇ, ಇವನಿಗೆ ದಯಮಾಡಿ ಓಟ್ ಕೊಡಿ ಅಂತ ಹೇಳ್ಬಿಟ್ಟು ಪ್ರಚಾರ ಎಲ್ಲ ಮಾಡಿಬಿಟ್ಟು ಈಗ ಉಪ್ಪು ತಿಂದವ್ರು ನೀರು ಕುಡಿಲಿ ಬಿಡಿ ಅಂತ ಹೇಳಿದ್ರೆ ಇದು ಪಲಾಯನವಾದ ಅಂತ ನಮ್ಮ ಅಭಿಪ್ರಾಯ. ನಿಜವಾಗ್ಲೂ ಈ ಥರದ್ದು ನಡಿಬಾರ್ದು. ಪಾಳ್ಯಗಾರಿಕೆ ಏನು ನಡೀತಾ ಇದೆಯೋ ಅದು ನಿಲ್ಲಬೇಕು. ಗಾಂಧೀಜಿಯವರು ಹೇಳಿದರು, ಮಧ್ಯರಾತ್ರಿ ಹೆಣ್ಮಕ್ಳು ಯಾವಾಗ ಓಡಾಡ್ತಾರೆ, ಆಗಲೇ ಸ್ವಾತಂತ್ರ್ಯ ಸಿಕ್ಕಿದ್ದು ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ನಮಗೆ ಹೆಣ್ಮಕ್ಳನ್ನ ಶತಶತಮಾನದಿಂದಲೂ ತುಳಿತಾನೆ ಬಂದಿದ್ದಾರೆ. ಈಗ ನಾವು ಮಧ್ಯರಾತ್ರಿ ಎಲ್ಲ ಓಡಾಡ್ತಾರೆ ಹೆಣ್ಮಕ್ಳು, ಎರಡನೇ ಪಾಳಿಗೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ನಮಗೆ ಸ್ವಾತಂತ್ರ್ಯ ಬಂದಿದೆ, ನಾವು ಇದು ಏನು ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತೆಲ್ಲ ನಾವು ಅಂದ್ಕೊಳ್ತಿರುವಂಥ ಸಮಯದಲ್ಲಿ ಹಾಸನದಲ್ಲಿ ಇದು ನಡೀತಾ ಇರೋದು ನಿಜವಾಗ್ಲೂ ನಾಚಿಕೆಗೇಡು. ಎಲ್ಲರೂ ಮನುಷ್ಯ ಕುಲನೇ ತಲೆ ತಗ್ಸುವಂಥ ಒಂದು ವಿಚಾರ. ಈಗ ನೇಹ ಅಂತ ಒಂದು ಹೆಣ್ಮಗಳಿಗೆ ಏನೋ ಒಂದು ಇದು ಕೊಲೆ ಆಗ್ಬಿಟ್ಟು ಆ ಹುಡುಗಿ ಇದಾಯಿತು. ಆಗ ಇಡೀ ಮನುವಾದಿಗಳೇನಿದಾರೋ, ಇಡೀ BJPಯವರು, JDS ಅವರು, ಎಲ್ಲ ಲೀಡರ್ಸು ಸೇರಿ ಇಡೀ ರಾಜ್ಯದಲ್ಲಿ ಜಿಲ್ಲೆ ಜಿಲ್ಲೆಯಲ್ಲಿ ಒಬ್ಬೊಬ್ಬರು ನೇತೃತ್ವ ವಹಿಸ್ಕೊಂಡು ಸ್ಟ್ರೈಕ್ ಮಾಡಿದರು. ಹಾಗಿದ್ರೆ ಈಗ ಯಾಕೆ ಸುಮ್ಮನಿದ್ದಾರೆ? ನಾವೇನು ನೇಹ ವಿಚಾರನ ಸಮರ್ಥಿಸ್ಕೊಳ್ತಾ ಇಲ್ಲ. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಆಮೇಲೆ ಅವ್ರ ತಂದೆ ತಾಯಿ ಹತ್ರನೂ ಮಾತಾಡ್ಸಿದ್ದಾರೆ. ಅವ್ರ ಫಯಾಜ್ ಅನ್ನೋ ಏನು ಕಲ್ಪ್ರೇಟ್ಸ್ ಇದ್ದಾನೆ ಅವನ ತಂದೆ ತಾಯಿ ಹತ್ರನೂ ಮಾತಾಡಿ ಅವರು ಹೇಳಿದ್ದಾರೆ ಅವನಿಗೆ ಶಿಕ್ಷೆ ಆಗಲಿ, ಅವ್ನು ತಪ್ಪು ಮಾಡಿದಾನೆ ಅಂತೇಳಿ. ನಮ್ಮದು ಅದೇ ಅಭಿಪ್ರಾಯ, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲಿ. ನೇಹನ್ ತಂದೆ ಫಯಾಜ್ ತಂದೆ ತಾಯಿನ ಮಾತಾಡ್ಸಿದ್ದಂಥವ್ರು ಈಗ ಯಾಕೆ ಪ್ರಜ್ವಲ್ ತಂದೆ ತಾಯಿನ ಕೇಳ್ತಾ ಇಲ್ಲ? ನಿಮ್ಮ ಮಗ ಈ ಥರ ಮಾಡಿದಾನಲ್ಲ, ಯಾಕೆ ಮಾಡಬಾರ್ದು? ಅವನಿಗೊಂದು ನ್ಯಾಯ, ಇವರಿಗೊಂದು ನ್ಯಾಯನ ಅಂತ ನಾನು ಕೇಳೋದು. ಅದಕ್ಕಿಂತ ಹೆಚ್ಚಾಗಿ ಇಡೀ ರಾಜ್ಯದಲ್ಲಿ ಸ್ಟ್ರೈಕ್ ಮಾಡಿದ್ರಲ್ಲ, ಹಿಂದತ್ವ ಹಿಂದತ್ವ ಅಂತ ಹೇಳ್ಕೊಂಡು ಹಿಂದೂವಾದಿಗಳು, ಈಗ ಎಲ್ಲಿ ಮತ್ತೆ ಹಿಂದೂ ಹೆಣ್ಮಕ್ಳ ಮೇಲೆ ತಾನೇ ಇದೆಲ್ಲ ದೌರ್ಜನ್ಯಗಳಾಗಿರೋದು? ಮತ್ತೆ ಯಾಕೆ ಅವ್ರು ಯಾರನ್ನು ಇದನ್ನೆಲ್ಲ ಏನು ಕೇಳ್ತಾ ಇಲ್ಲ? ದಯಮಾಡಿ ಅವ್ರು ಉತ್ತರ ಕೊಡಬೇಕು, ಅವರು ಕೇಳಬೇಕು. ಸ್ಟ್ರೈಕ್ ಮಾಡಿಸ್ಲಿ. ಈಗ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಮಾಡಿಸೋದಲ್ಲಪ್ಪ, ನೇತೃತ್ವ ವಹಿಸ್ಕೊಂಡು ಹಿಂದೂವಾದಿಗಳು ನಾವು ಅಂತ ಹೇಳ್ಕೊಂಡು ಈಗಲೂ ಪ್ರಜ್ವಲ್ ವಿರುದ್ಧ ಎಲ್ಲ ಜಿಲ್ಲೆಗಳಲ್ಲೂ ಸ್ಟ್ರೈಕ್ ಮಾಡಿಸ್ಲಿ. ಯಾಕೆ ಮಾಡಿಸ್ತಾ ಇಲ್ಲ ಅವರು? ಏನು ಕುಮಾರಸ್ವಾಮಿ ಅವ್ರು ಏನಂದ್ರು ಆಗ, ನಮಗೆ ಹೆಣ್ಮಕ್ಳು ನಿಮ್ಮ 2000 ರೂಪಾಯಿಯಿಂದ ಹಾದಿ ತಪ್ತಾ ಇದ್ದಾರೆ ಅಂತ ಕೀಳು ಮಟ್ಟದಲ್ಲಿ ಮಾತಾಡಿದ್ರು. ಅದಕ್ಕೆ ಮುಂಚೆ ಮಾತಾಡಿದ್ರು ಸುಮಲತಾ ಅವರು, ಒಬ್ರು MP ಅನ್ನೋದು, ಹೆಣ್ಮಗಳು ಒಬ್ಳು ಜನಪ್ರತಿನಿಧಿ ಅನ್ನೋದು ನೋಡ್ದೇನೆ ಅವ್ರ ವಿಚಾರವಾಗಿ ಅವ್ರನ್ನ ಅಡ್ಡಡ್ಡ ಮಲಗಿಸ್ಬಿಟ್ರಿ. ಎಂಥ ಕೆಟ್ಟ ಭಾಷೆ ಅದು, ಎಂಥ ಕೇವಲವಾದ ಭಾಷೆ, ಎಂಥ ಕೀಳು ಭಾಷೆಯಲ್ಲಿ ಮಾತಾಡಿದ್ರು ಒಬ್ಬ ಹೆಣ್ಮಗಳ ವಿಚಾರವಾಗಿ. ಅವಳನ್ನ ಅಡ್ಡಡ್ಡಾಗಿ ಮಲಗಿಸ್ಬಿಡಿ ಅವ್ರನ್ನ, ಅವಳು ಏಕವಚನದಲ್ಲೇ ಹೇಳಿದರು, ನೀರು ನಿಂತೋಗ್ಬಿಡುತ್ತೆ ಅಂತ. ಆಮೇಲೆ ಅದೇ ಇನ್ನೊಂದು ರೈತ ಹೆಣ್ಮಗಳಿಗಂದ್ರು, ಏನು ನೀನು ಎಲ್ಲಿದ್ ಮಲಗಿದ್ಯಮ್ಮ ಎಷ್ಟು ದಿವಸ? ಏನು ಅರ್ಥ ಇದು?
ಶ್ರೀಕಾಂತ್, ನೀಲಮೂರ್ತಿ, ಇಂದಿರಾ ಸತೀಶ್ ಬಾಬು, ಪದ್ಮ ಭಾಗಿಯಾಗಿದ್ದರು.